ನಿಮಗ ನಿಮಗ ನಂದಿನಿ, ಏನವ, ಏನಾಯ್ತು? ಯಾಕಂಗೆ ಕಿರ್ಚ್ಕೊತಿದ್ದಿ ನೀನು? ನೇ ಮಗ, ಅಯ್ಯೋ ನೇ, ಯಾಕೆ ಹೇಳಿನೇ? ಕೆಟ್ಟ ಕನ್ಸು ಕಣ್ಣೆ. ಅಯ್ಯಪ್ಪ, ಅಲ್ಲ ಕಣ್ಣೆ, ಇನ್ ಕಣ್ಣು ಕಟ್ತಂಗದೆ ಕನ್ಸು. ಅದು ಏನಾಯ್ತು, ಅದು ಏನು ನಿಮಗ? ನಿಜ ಅನ್ಕೊಬಿಟ್ಟೆ ಕಣ್ಣೆ, ನಾನಂತುವೇ ನಿಜ ಅನ್ಕೊಬಿಟ್ಟೆ. ಅಲ್ಲ, ಹಿಂಗೂ ಕನ್ಸ್ಕೊಂಡ್ರ, ಹಿಂಗೂ ಕನ್ಸ್ ಬಿದ್ದದ ಜನ ಇಷ್ಟ್ರ ಮಟ್ಟಿಗೆ? ಅಯ್ಯೋ, ನಾನಂತೂ ಅನ್ಕೊಂಡಿದ್ದಿಲ್ಲ ಕಣ್ ತಕೋ. ಏನವ, ಏನಾಯ್ತು? ಎಂತ ಕನ್ಸವ ನಿಮಗ ನಂದಿನಿ? ಅದೇ ಇದು ಏನು, ನಾನು ಮನ್ಗಿದೆ ಕಣ್ಣೆ. ನಾ ಮನ್ಗಿರೋತಲ್ಲಿ ಇದ್ದಕ್ಕಿದ್ದಂಗೆ ಸತ್ತೋಗ್ಬಿಟ್ಟಿವ್ನಿ. ಸತ್ತೋಗ್ಬಿಟ್ಟು ನೀನೆಲ್ಲ ಅಳ್ತಾ ಕೂತಿದ್ದಿ, ನಿಮ್ಮ ಮನೆಯವರೆಲ್ಲವ ಸಕ್ಕಾಗವ್ರೆ. ಆಗ ಏನು ಕಾಣೆ, ನೀನು ಏನು ನಡೀತಾ ಎತ್ತು ನಡೀತಾ ಗೊತ್ತಿಲ್ಲ. ಆಮೇಲೆ ಊರು ಕರ್ಕೊ ಹೋದ್ರು ಕಣ್ಣೆ. ಅದೇ ನಿಮ್ಮ ಅಪ್ಪನ ಮುರಿದೋಗಿರೋ ಹಟ್ಟಿ ಅದಲ್ಲ, ಅಲ್ಲಿ ಕರ್ಕ ಹೋದ್ರು. ಕರ್ಕ ಹೋಗ್ಬಿಟ್ಟು ಅಪ್ಪ ಗಿಪ್ಪ ಎಲ್ಲ ಮಾಡಿದ್ರು ಕಣ್ಣೆ. ಆ ಪಾರತಿನುವೆ ಮಗ ಕರ್ಕ ಬಂದವಳೆ, ಎಳೆ ಮಗುವ. ಅವಳುವೆ ಹೇಳ್ತಾ ಕೂತವಳೆ, ನಿಮ್ಮ ದೊಡವ ಬೇರೆ ಬಂದವಳೆ. ಆಮೇಲೆ ಏನು ನಿನ್ನ ಚಿಕ್ಕವ್ದಿರು ಜಯ ಎನ್ನ ಆಟ್ಕ ಹೊಡಿತಾ ಕೂತವ್ರೆ ಕಣ್ಣೆ ಮಗ. ಕಣ್ಣೀರ ಹಾಕೊಂಡು ಮೊಸಳೆ ಕಣ್ಣೀರ ಏನು ಹ್ಞೂ ಹ್ಞೂ ಅನ್ಕೊಂಡು ಏನು ಅಳ್ತಾ ಕೂತವ್ರೆ. ನಾನು ಏನಾಯ್ತೋ ಕಣ್ಣಲ್ಲ, ಎತ್ತಾಯ್ತೋ ಕಣ್ಣಲ್ಲ ಅಂತ ನಾನು ಅನ್ಕೊಂಡೆ ಕಣ್ಣೆ ಮಗ. ಅಲ್ಲ, ಹಿಂಗು ಕನ್ಸ್ಕೊಂಡಾರ, ಎಲ್ಲ ಅಳ್ತಾ ಕೂತವ್ರೆ ಕಣ್ಣೆ. ಏನು ನಾಟಕ ಹೊಡಿತಾವ್ರೆ. ಆ ಕಂಡಾಗ ಮುಖ ಮುಷ್ಟಿ ತಿರಿತಾರೆ, ಮುಖ ಮುಷ್ಟಿನ. ಅಲ್ಲಿ ನೋಡಿದ್ರೆ ಏನು ಹಂಗ ಕನಕ ಹಿಂಗೆ ಕನಕ ಅಂತ ಏನು ಸಂಬಂಧಗಳವ್ರುವೆ ಚೆನ್ನಾಗಿರೋರು ಹಂಗೆ ಹೇಳಕ್ಕಿಲ್ಲ, ಹಂಗೆ ನಾಟಕ ಹೊಡಿತಾ ಕೂತವ್ರೆ. ಅದು ಅಲ್ದೇ ಪಾರ್ವತಿ ಬೇರೆ ಬಂದ್ಬಿಟ್ಟವಳೆ, ದೊಡವ ಬಂದವ್ರೆ, ಪಾರ್ವತಿ ರೊಟ್ಟಿಲಿ ಎಲ್ಲ ಬಂದವ್ರೆ, ಅವ್ರ ಅವ್ವ, ಅವ್ರಮ್ಮ, ಅವ್ರ ಅಣ್ಣ ಎಲ್ಲ ಬಂದವ್ರೆ. ಆಗ ಎಲ್ಲ ಶಾಸ್ತ್ರನೂ ಮಾಡಿದ್ರು ಕಣ್ಣೆ ಮಗ. ಎಲ್ಲ ಒಂದು ಒಂದಲ್ಲ ಕಣ್ಣೆ ಮಗ, ಎಲ್ಲ ಶಾಸ್ತ್ರನೂ ಮಾಡಿದ್ರು. ನೀನು ಮಾತ್ರವ ಅಳ ನಿಲ್ಲಿಸ್ತಾ ಇಲ್ಲ ಕಣ್ಣೆ ಮಗ. ಸಮಾಧಾನ ಮಾಡಿ ಮಾಡಿ ಸಾಕಾಯ್ತದೆ. ಹೊಟ್ಟಿಲಿರೋರೆಲ್ಲ ಸಮಾಧಾನ ಮಾಡ್ತಾರೆ, ಆದ್ರೂ ನೀನು ಸಮಾಧಾನ ಆಯ್ತಾ ಇಲ್ಲ. ಆಮೇಲೆ ನವೀನ, ಅಯ್ಯೋ ಪಾಪ ಮಗ, ಅವನುವೇ ಏನೋ ಅಳ್ತಾ ಕೂತವನೆ, ಅಕ್ಕನೂ ಅಳ್ತಾ ಕೂತವಳೆ ನಿಮ್ಮ ದೊಡವ. ಅಯ್ಯೋ ಆಗ ತಾಳು. ಹಾಂ, ಆಮೇಲೆ ಮುಂದಕ್ಕೆ ಏನಾಯ್ತು? ಹಾಂ ಮಗ, ತಗೊಂಡೋಗಿ ಒಪ್ಪ ಮಾಡಕಂತ ಹೋದ್ರು ಕಣ್ಣೆ ಮಗ. ಅದೇ ಈ ರುಕ್ಮಿಣಿ ಮುಂಡೆ ಅವಳು ಅವಳು ಬಂದಿದ್ದು, ಅವಳು ಪಾರ್ವತಿನೇ ಸಮಾಧಿ ತಗೊ ಬರ್ಲಿಲ್ಲ. ಆಮೇಲೆ ಏನೋ ಮೆರವಣಿಗೆ ಹೊತ್ಕೊ ಹೋದ್ರು ಕಣ್ಣೆ ಮಗ ನನ್ನ. ಆಮೇಲೆ ಹೊತ್ಕೋಗ್ಬಿಟ್ಟು ಆಮೇಲೆ ಬೇಯಿಸಕಕ್ಕೆ ಮಡಗಿದ್ರು ಕಣ್ಣೆ ಮಗ, ಬೆಂಕಿ ಹಾಕ್ಬಿಟ್ಟು ನೇ ಮಗ. ಆಮೇಲೆ ಬೆಂಕಿ ಹಾಕ್ಬಿಟ್ಟು ನೀವತ್ತ ಹೋದ ತಕ್ಷಣವ ಮಳೆ ಸಿಡ್ಲು ಬತ್ತು. ಬಂದ ತಕ್ಷಣವ ನಾನು ಎದ್ಬಿಟ್ಟೆ ಕಣ್ಣೆ. ಎದ್ಬಿಟ್ಟು ಎಚ್ಚರ ಆಗೋಯ್ತು. ಆಗ ಈ ಮಟ್ಟಿ ಹುಡಿಕ ಬಂದೆ. ಆಮೇಲೆ ಅಕ್ಕ ಬೇರೆ ಎದುರ್ಕತ ಕೂತವಳೆ. ನಾನು ನೋಡ್ಬಿಟ್ಟು, ನೀನು ನೋಡ್ರಿ ಯಾಕೋ ಕಣ್ಣು ಇಟ್ಟಿತ ಬಿದ್ನಿಲ್ಲ, ಸರಿಯಾಗಿ ಕಾಳು ಗೊತ್ತಾಗ್ಲಿಲ್ಲ, ಕನ್ಸು ಮರ್ತುಬಿಟ್ಟಿನಿ. ಆಮೇಲೆ ಅಕ್ಕನಿಗೆ ಅದು ಹೀಗೆಲ್ಲ ಹೇಳಿದೆ. ಆಗ ಆಮೇಲೆ ನಾನು ಎದ್ದು ಬಂದಿರೋದು ಮುನ್ಸಾಗಿ ಎದ್ದು ಬಂದಿಲ್ಲ ಕಣೆ ಮಗ, ಗಾಳಿ ಆಗ್ಬಿಟ್ಟಿನಿ ನಾನು. ಆಗ ಅಕ್ಕನಿಗೆ ಯಾಕ ಏನು ಮಾಡ್ಬೇಡ ಕನಕ, ಹಂಗೆ ಕನಕ ಹಿಂಗೆ ಕನಕ ಅಂತ ನಿಮ್ಮ ದೊಡ್ಡವನಿಗೆ ಹಂಗೆ ಸುಮ್ಮನೆ ಆಗಿವ್ನಿ. ಆಮೇಕೆ ನಾನು ದೆವ್ವ ಅಂತ ನನ್ನ ಕನಸಲ್ಲಿ. ಆಮೇಲೆ ಸುಮ್ಮನೆ ಮನ್ಸನಾಗ ಇದ್ದಾನಂತ ರೂಪ ತಗೊಂಡು ಹೊಟ್ಟಿಲಿ. ಆಮೇಲೆ ಏನೋ ದೇವಸ್ಥಾನಕ್ಕೆಲ್ಲ ಕರಿತಿದ್ರು. ಆಗ ಅವ್ರಿಗೆ ಬಾ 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 ಅಂತ ಕರಿತಿದ್ರು. ನಾನು ಬರಲ್ಲ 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 ಅನ್ಕೊಂಡು ಕಿರ್ಚ್ಕೊಂಡೇ ಬಿಟ್ಟಿನಿ. ಹಿಂಗಾಗದೆ ಕಣ್ಮಗ. ಅವ್ವ, ನಿಜ ಹೇಳಣ, ನೀನು ಏನು ಕನ್ಸು ಹೇಳ್ದೆ ನಂಗೆ ಒಂದು ಅರ್ಥ ಆಗ್ಲಿಲ್ಲ. ಸರಿ, ಏನಾಗಿತ್ತು? ಕನ್ಸು ಚೆನ್ನಾಗಿತ್ತಿಲ್ವೇ? ಏನಿ ಸತ್ತೋಗಿದೆ ಕನ್ಸಲ್ಲಿ ಏನಂತ ಕೇಳಿಸ್ತು. ಬಿಡು, ಏ, ಕನ್ಸಲ್ಲಿ ಸತ್ರೆ ಆಯುಸ್ ಜಾಸ್ತಿ ಅಂತೆ, ಏನು ತಲೆ ಕೆಡಿಸ್ಕೊಬೇಡ. ಸರಿ ಬಾ, ಕಾಫಿ ಕುಡಿ ಬಾ. ಆಮೇಲೆ ನಾನು ಕನ್ಸಲ್ಲಿ ಆಸ್ಪತ್ರೆಗೆ ಬೇರೆ ಹೋಗಿದ್ದೆ ಕಣೆ ಮಗ. ಮನೆ ಕಳವತ್ತಲ್ಲ ನಾನೇ ಹೇಳ್ಬಿಟ್ಟು ಹೋಗ್ನಿಲ್ವಾ? ಏನು ಅದನ್ನು ಸೇರ್ಸ್ಕೊಂಡು ಹೇಳ್ಬಿಟ್ಟ ನೀನು? ಸರಿ, ಡಾಕ್ಟ್ರ್ ಏನಂದ್ರು? ಡಾಕ್ಟ್ರು ಏನು ಪ್ರಾಬ್ಲಮ್ ಇಲ್ಲ, ಅಚ್ಚುಕಟ್ಟಾಗಿ ಊಟ ತಿಂಡಿ ಮಾಡ್ಕಡೆ, ರಕ್ತಂಶ ಕಡಿಮೆ ಇದೆ ಅಂತ ಅಂದವ್ರೆ ಅಷ್ಟೇ. ಇನ್ನೇನು ಪ್ರಾಬ್ಲಮ್ ಇಲ್ಲ. ಏನೋ ಆರೋಗ್ಯ ಕಡೆ ಗಮನ ಕೊಡಿ, ಚೆನ್ನಾಗಿರಿ. ಹೊಸಿ ವೀಕ್ ಇದ್ದೀರಿ, ಊಟ ಗೀಟ ತಿನ್ನಿ, ಹೋಟ್ಲು ಊಟ ಜಾಸ್ತಿ ತಿನ್ಬೇಡಿ ಅಂತ ಹೇಳಿದ್ರು ಅಷ್ಟೇ. ಯಾಕವ ಅಂತ ಕನ್ಸು ಬಿದ್ದಿತ್ತು? ಏನಾದ್ರು ನೆನ್ಸ್ಕೊ ಗಿನ್ಸ್ಕೊ ಮನ್ಗಿದೀಯಾ? ಅಯ್ಯೋ ಇಲ್ಲ ಕಣೆ ಮಗ, ಇಲ್ಲ. ಬಾಡು ಅದೇ ಸೂರ್ಯ ಎಲ್ಲ ಬಂದಿತ್ತಲ್ಲ, ಆಗ ನಾನು ಬದುಕಿವ್ನಿ ಅಂತ ಸುಳ್ಳು ಪಳ್ಳೆಲ್ಲ ಹೇಳಿ ಏನೇನೋ ಆಯ್ತಲ್ಲ. ಆಗ ಕಳಿಸೋ ಹೊತ್ತಲ್ಲಿ ಬಾಡು ಮಾಡಿದ್ವು. ಆ ಬಾಡು ಏನು ಇಷ್ಟು ಜಾಸ್ತಿ ಬಾಡು, ಏನು ಬೆಂಕಿ, ನೀರು, ಸೌದೆ, ಅಯ್ಯಯ್ಯಯ್ಯೋ, ಏನೇನೋ ಕನ್ಸು, ಕೆಟ್ಟ ಕನ್ಸು ಕಣ್ಮಗ. ಬರೀ ಕೆಟ್ಟದಾಗೆ ಕಾಣ್ತಾ ಕೂತಿತ್ತು. ಮುಂಡೇರು ಮೋಚಿರು ಎಲ್ಲ ಕಾಣ್ತಾ ಕೂತಿದ್ರು ಕನ್ಸಲ್ಲಿ. ನನಗಂತುವೇ ಕನಸು ಅಂತ ಯೋಚನೆ ಮಾಡಕ್ಕೆ ಆಯ್ಕಿಲ್ಲ ಕಣ್ಮಗ. ನಿಜ ನಿಜವೇನೋ ಅನ್ಕೊಬಿಟ್ಟೆ ನಾನು. ನನ್ನ ಮಗಳು ಬಿಟ್ಟು ಹೊಂಟೋದ್ನಲ್ಲ ಅನ್ನೋ ಯೋಚನೆ ಆಗೋಗಿತ್ತು. ಬಿಡು, ಈಗ ಸಮಾಧಾನ ಆಯ್ತು ಕತೆ. ಏ ಹೋಗು, ಕಲ್ಸ್ಬಿಟ್ಟೆ ನೀನು. ಅಲ್ಲ, ಏನು ನೀನು ಹಿಂಗ ಕನ್ಸ್ಕೊಳೋದು? ಸರಿ, ನಾನು ಆಗಲೇ ಹೇಳ್ಸನು ತಾಳವ್ವ, ಸುಮ್ಮನೆ ಇಷ್ಟೊತ್ತಿಗೆ ಏನು ಮಾಡಕ್ಕೆ ಹೇಳ್ಸಾನೆ, ಒಂದು 8 ಗಂಟೆ ಗಂಟ ಮನೆ ಕಳ್ಳಿ ಅಂತ ಅಂದ್ಬಿಟ್ಟು ನಾನು ಹೇಳ್ಸ್ನಿಲ್ಲ. ಏನು ನೀನು ಈಗೇನು ಕಡಿಮೆ ಆಗಿದ್ದದ ಟೈಮು? 7 ಗಂಟೆ ಅಲೆಯ. ಏನ 7 ಗಂಟೆ ಆಗಿದ್ದದು? ಇಷ್ಟು ಬಿರ್ನೆ? ಏ ಅದಾಗೋದಕ್ಕೆ ಆಗೋದು, ನೀ ಲೇಟ್ ಆಗಿದ್ದೀವಿ ಅಷ್ಟೇ ಏನಕ್ಕಂತ ತಕೋ. ಅಲ್ಲ, ಯಾಕವ ಕೆಟ್ಟ ಕನ್ಸೆಲ್ಲ ಬಿದ್ದಿದ್ದು? ಯಾಕೆ ಇತ್ತೀಚೆಗೆ ಏನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಬರ್ವೆ. ಹೋಗ್ಬೇಕು ಕಣ್ಮಗ, ಹೋಗ್ಬೇಕು, ನೀನು ಬಾ. ಅಯ್ಯಪ್ಪ, ನನಗಂತೂ ಸ್ವಲ್ಪ ಕನಸು ಕಣ್ಣು ಕಟ್ತಂಗದೆ. ನಾನೆಲ್ಲೋ ನಿಜವೇನೋ ಅನ್ಕೊಬಿಟ್ಟು ಏನು ಗೋಳಾಡ್ತಾ ಕೂತೀವಿ. ನಿನ್ನ ಅಕ್ಕ ಅಂತೂ ನೋಡಕ್ಕೆ ಐತೆ ಇಲ್ಲ. ಇನ್ನು ನನ್ನ ಕನ್ಸಲ್ಲಿ ಬಿತ್ರಿ ರುಕ್ಮಿಣಿ ನಾಟಕ ಆಡ್ತಾಳೆ ಕಣ್ಣೆ ಮಗ, ನಾಟಕ ಆಡ್ತಾ ಕೂತಾವಳೆ. ಇನ್ನು ಸೂರ್ಯನು ಭಾರಿ ಬೇಜಾರು ಮಾಡ್ಕೊಂಡಿತ್ತು. ನವೀನ ಅಂತೂ ಭಾರಿ ಬೇಜಾರು ಮಾಡ್ಕೊಬಿಟ್ಟಿದ. ನಿಮ್ಮ ಅಪ್ಪನೂ ಅಷ್ಟೇ, ಒಂದು ನಾಲ್ಕು ಕಣ್ಣೀರು ಹಾಕ್ತಾ ಆಮೇಲೆ ಅವ್ನ ಪಾಡ್ಗೊಂದು ಸುಮ್ಮನೆ ಆದ. ಕನ್ಸಲೆಯ ಕನ್ಸು ಕನ್ನೆ ಮಗ. ಹಾ, ಕನ್ಸಲೆಯ ಕನಸು. ಅಲ್ಲೇ ದೆವ್ವ ಭೂತ ಅದು ಇದು. ಉಫ್, ಇಂಥ ಕನಸು ಇಲ್ಲಿ ಗಂಟ ಒಂದಿವ್ಸ ಬಿದ್ದಿತ್ತಿಲ್ಲ ಕಂತಕೋ. ಅಲ್ಲ, ನಾನು ಸಾಯದ ನನ್ನ ಕನ್ಸಲ್ಲೇ ಬಂದು ಬಿಡ್ಬೇಕಾ? ಏ, ಸರಿ ಕತೆ, ತಲೆ ಕೆಡ್ಸ್ಕೊಬೇಡ, ಏನೂ ಆಯ್ತಿಲ್ಲ. ಬೈಲಿ, ಎದ್ದು ನೀರು ಗಿರ್ಬೇಕು, ದೇವ್ರಿಗೆ ಪೂಜೆ ಗೀಜೆ ಮಾಡು. ಅತ್ತೆಗಿರ ಪೂಜೆ ಮಾಡ್ತಿದ್ದೆ, ಮಂಗಳಾರತಿ ತಕೋ. ಆಮೇಲೆ ದೇವ್ರ ಮನೇಲಿ ಒಂದು ಇದಿತ್ತಲ್ಲ ಲಾಡು, ಅದಕ್ಕೆ ಹಿರಪರೆಲ್ಲ ಮುತ್ಕೊಂಡು ಏನು ಅಲ್ಲೆಯ ಇದೆಲ್ಲ ಆಗ್ಬಿಟ್ಟಿದಂತೆ. ಏನು ಎಲ್ಲ ಹಿರಪರೆಲ್ಲ ಅದ್ರ ಮೇಲೆ ಬಿದ್ದಿ ಸತ್ತೋಗಿ ಜಿಳ್ಳೆ ಪಳ್ಳೆ ಎಲ್ಲ ಬಿದ್ದಿದ್ವಂತೆ. ಅದಕ್ಕೆ ಅತ್ತೆ ತಕೋಗಿ ಅದೆಲ್ಲ ಗಿಡಸ್ ಗಿಡಸ್ ಕೆಳಕ್ಕೆ ಹಾಕ್ಬಿಡ್ತಂತೆ ಕಣವ. ಅಲ್ಲ, ಆಡ್ ತಿನ್ನಿಲ್ಲ ಯಾರುವೆ. ಮತ್ತೆ ಅದಿಲ್ಲ, ಎಲ್ಲ ತಿನ್ಕೊಂಡ್ರು ಅಂತಲ್ಲ. ಏ ಇಲ್ವಂತೆ, ಅದು ತಿನ್ನಿಲ್ವಂತೆ ಅತ್ತೆ ಈಗಂತೂ. ಅಲ್ಲಿ ಇರುವೆ ಪರ್ವೆ ಎಲ್ಲ ಮುತ್ಕೊಂಡಿದ್ದು, ಆಮೇಲೆ ಜಿರಳೆ ಪಳ್ಳೆ ಎಲ್ಲ ಕಪಕ್ತ ಸತ್ತೋಗಿದ್ದು. ಅದಕ್ಕೆ ನಾವು ಸುಮ್ಮನೆ ಅದು ತಿನ್ನಕ್ಕದ ಅಂತ ಅಂದ್ಬಿಟ್ಟು ಯಾರು ಮುಚ್ಚಿ ಮಡಗ್ನೇ ಇಲ್ವಲ್ಲ ಅಂತ ಬೈತಿದ್ರು. ದೇವ್ರ ಪ್ರಸಾದ ನಿಂಗೆಲ್ಲ ಕೈದು ಕಾದು ಮಾಡ್ತಿದ್ದೀರಲ್ಲ ಅಂತ. ನಾನು ನೋಡ್ಲಿಲ್ಲ. ಸರಿ ಬಿಡತ್ತಗಿ. ಆ ಮುಂಡೆ ಸಾಯ್ಲಿ ಅಂತ ಹಾಕಿದ್ರೆ ಅದು ತಕೋಗಿ ಹತ್ಬಿಟ್ಟಿದಾರ. ಥು, ಅಲ್ಲ, ಅವಳ ಹಣೆ ಬರ ಭಾರಿ ಗಟ್ಟಿ ಆಗ್ಬಿಟ್ಟದೆ. ಹೆಂಗೆ ಇದು ಎಷ್ಟು ಗಟ್ಟಿನಾರು ಆಗಲಿ ಕಿತ್ತಾಕಕ್ಕೆ ನಾನಿಲ್ವಾ? ಹಾಂ, ದರಿದ್ರ ನನ್ನ ಹಾಟ್ಕೊಳಗಿತ್ತಿ. ಅಲ್ಲ, ಕನ್ಸು ಯಾಕೆ ಹಿಂಗೆ ಬಿಡ್ತು ನನಗೆ? ಅಲ್ಲ, ಯಾವ ಕನ್ಸ್ಕುವೆ ಬಗ್ದವಳಲ್ಲ ನಾನು ಇಷ್ಟ್ರ ಮಟ್ಟಿಗೆ ನಾನೇ ಸತ್ತದಂಗೆ. ಬಿಡು. ನಂದಿನಿ ಹೇಳಿದ್ರೆ ಅವಳೇನೋ ಬಿಡವ, ನೀನೇ ಐಸ್ ಹೆಚ್ಚು ಅಂತಿದೆಯಲ್ಲ ಅಂತ ಅಂತಾಳೆ. ನನಗೆ ನೋಡಿದ್ರೆ ಕೈ ಕಾಲೆಲ್ಲ ನಡ್ಗತ್ಕೊಂಡಿದ್ದ. ಎಲ್ಲ ಇದು ಕನಸು ನಿಜವೋ? ಅಯ್ಯಪ್ಪ, ಈಗಲೇ ಗೊತ್ತಾಗಿದ್ದು ಅದು ಕನಸು ಅಂತ. ನಾನೆಲ್ಲ ನಿಜವೇನೋ ನಿಜವೇನೋ ಅನ್ಕೊಂಡು ಹಂಗೆ ಇವನಿ ಅಪ್ಪ, ಏನು ಕನ್ಸದು? ಏನು ಉಸಿರು ಕಟ್ದಂಗೆ ಆಯ್ತಿತ್ತು ನನಗಂತುವೆ. ಏನು ನಿರಾಳಾಗಿ ಉಸಿರಾಡಕತ್ತಿತ್ತ? ಏನು ಎಲ್ಲವ ಬಿಗಿ ಉಸಿರು ಹಿಡ್ಕೊಂಡು ಬಿಗಿ ಆದಂಗೆ ಆಗೋದು. ಆಮೇಲೆ ರಾತ್ರಿ ಏನು ಯಾರೋ ಉಸಿರು ಕಟ್ದಂಗೆ ಆಯ್ತಿತ್ತು. ಆಮೇಲೆ ಯಾರೋ ಬಂದು ಒದಿಕೊಂಡಂಗೆ ಆಯ್ತಿತ್ತು. ಅದು ಯಾಕೆ ಹಂಗಾಯ್ತಿತ್ತು? ಇತ್ತೀಚೆಗಂತೂ ನನಗೆ ಏನೂ ಗೊತ್ತಾಯ್ತಿಲ್ಲ ತಗಿ. ಏನಂದ್ರೆ ಏನು ಗೊತ್ತಾಯ್ತಿಲ್ಲ. ಹಾಂ, ಮೊದಲು ಹೋಗಿ ಒಂದು ಏನಾರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಒಂದು ಹರಕೆನಾರು ಓದ್ಕೊಂಡು ಏನಾರು ಮಾಡ್ಬೇಕಲ್ಲಪ್ಪ. ನನಗಂತೂ ಸಾಕು ಸಾಕಾಗೋಗ್ಬಿಟ್ಟದೆ. ಯಾರ ಜೊತೆಗೆ ಆಡಿ ಏನು ಬಿಡನೆ, ಏನು ಆಡನೆ. ಅವ ಸರಿ ಬಾ, ನಾಷ್ಟ ಮಾಡ್ತೀನಿ, ಊಟ ಮಾಡ್ಕೊಳ್ಳುವಂತೆ. ಬಾಯ್ಲಿ ನೀನು, ಅದು ಈ ಥರ ಮಾಡಬೇಡ. ಬಾ, ಬಂದ್ಬಿಟ್ಟು ಊಟ ಮಾಡ್ಕೊ ಬಾ, ನೀರು ಇಕ್ಕ ಬಾ. ಮೊದಲು ನೀರು ಇಟ್ಕೊಂಡು ದೇವ್ರ ಮನೆಗೆ ಹೋಗಿ ಪೂಜೆ ಗೀಜೆ ಮಾಡಿಬಿಟ್ಟು ಬೈಲಿ, ನಾಷ್ಟ ಹಾಕೊಡ್ತೀನಿ, ಊಟ ಮಾಡು. ಅದು ಇದು ಯೋಚನೆ ಮಾಡ್ಕೊಂಡು ಮನಿಕ ಬೇಡ ಅಂತ ಎಷ್ಟು ಸಲ ಹೇಳೋದು ನಿನಗೆ? ಏನೇನೋ ಯೋಚನೆ ಮಾಡ್ತಾ ಮನಿಕತ್ತಿದ್ದಿ, ಇನ್ನೇನದದು? ಅಯ್ಯೋ ಇಲ್ಲ ಕಣ್ಣೆ ಮಗ, ನಾನು ಏನು ಮಾಡಕ್ಕೆ ಯೋಚನೆ ಮಾಡನೆ? ಏನು ಮಾಡಕ್ಕೂ ಯೋಚನೆ ಮಾಡಿಲ್ಲ. ಸರಿ, ನಿಮ್ಮ ದೊಡ್ಡವನ್ನಾರು ಬರೀಬೇಕಾಯ್ತು ಕಣ್ಣೆ ಮಗ. ಅವಳನ್ನ ಅವಳು ನೋಡಕ್ಕೆ ಏನಾಗಿತ್ತು? ಅದಾಗ ಅಮ್ಮಗೆ ಇಲ್ಲಿಗೆ ಬರೀ ಹೇಳ್ಬಿಟ್ಟಿದ್ರೆ ನಿನ್ನ ನೋಡ್ದಂಗಾಗದು. ಅವಳುವೆ ಒಟ್ಟಿಗೆ ಇಬ್ರು ಒಟ್ಟಿಗೆ ಹೋಗ್ಬೋದಾಗಿತ್ತು. ಫೋನ್ ಮಾಡುವನೆ. ಅಯ್ಯೋ ಹೋಗು, ದೊಡ್ಡವ ನಂಬರ್ನಂತ ಇಲ್ಲ ಕತೆ. ಅಣ್ಣ ಅವ್ರದ್ದೆಲ್ಲ ಅದೇ, ಅವ್ರು ಫೋನ್ ತೆಗ್ದಾರ? ಫೋನ್ ತೆಗಿಕಿಲ್ಲ, ಏನು ತೆಗಿಕಿಲ್ಲ. ಸುಮ್ಮನೆ ಅವ್ರಿಗೆ ಮಾಡಿದ್ರು ಒಂದೇ, ಬಿಟ್ರು ಒಂದೇ. ಏನು ದೊಡವ ಫೋನ್ ಮಾಡಿದ್ರೆ ಫೋನ್ ಆನ್ ಮಾಡ್ಬಿಟ್ಟು ಏನೇನೋ ಮಾತಾಡ್ತಾಳೆ, ಯಾರ ಜೊತೆಗೆ ಮಾತಾಡ್ತಾಳೆ, ಹಂಗೆ ನಿಂತಿರ್ತಾಳೆ. ಇಲ್ಲ ಮಡಗ್ಬಿಟ್ಟು ದಡ್ಕ ಬಡ್ಕ ದಡ್ಕ ಬಡ್ಕ ಅನ್ಸ್ತಾಳೆ. ಅದು ಏನು ಮಾಡೋಳು? ಫೋನ್ ಎತ್ತದ್ಮೇಲೆ ಮಾತಾಡಬೇಕು. ಅತ್ತಾಗಿತ್ತಾಗ ಮಡಗ್ಬಿಟ್ಟು ಏನೋ ನಮ್ಮ ಜೊತೆಗೆ ಮಾತಾಡಂಗಾದದ? ಫೋನಲ್ಲಿ ಮಾತಾಡೋದಕ್ಕೂ ಎದುರು ಮಾತಾಡೋದಕ್ಕೂ ವ್ಯತ್ಯಾಸ ಇಲ್ವಾ? ನಾನು ಕೆಲಸ ಮಾಡ್ತಾ ಮಾಡ್ತಾ ಮಾತಾಡೋದು, ಅದು ನೋಡಿದ್ರೆ ಕೇಳ್ಸಕ್ಕೂ ಇಲ್ಲ, ಮಾಡೋಕ್ಕೂ ಇಲ್ಲ. ಅದಕ್ಕೆ ನಾನೇ ಮಾಡಕ್ಕೆ ಹೋಯ್ಕಿಲ್ಲ. ಏ, ನನ್ನ ಫೋನಲ್ಲಿ ಒಂದ್ಸಲ ಮಾಡ್ಕೊಡು, ತೆಗಿತಾಳೆ ಕತೆ, ಒಂದ್ಸಲ ಮಾಡ್ಕೊಡು. ನೋಡ್ರಪ್ಪ ನೋಡಿ, ನಾನು ಕನ್ಸ್ಕೊಂತ ಕೂತೀವಿ. ನನ್ನ ಕನ್ಸ ಸಾಕಾಗ್ಬಿಟ್ಟು ದೆವ್ವ ಆಗಿ ಬಂದೀನಿ. ಅದು ಯಾರಿಗೂ ಹೇಳಿಲ್ಲ. ಅಯ್ಯೋ, ಹೆಂಗೆಂಗೋ ಕನ್ಸು, ಹೆಂಗೆಂಗೋ ಕನ್ಸು. ಹಾಂ, ಕಂಡುಬಿಡ್ತೀನಿ. ಹಾಂ, ಗೊತ್ತಾಯ್ತು ಕನಸು ಅಂತ. ನಾನೆಲ್ಲೋ ನಿಜವೇನು ಅನ್ಕೊಬಿಟ್ಟಿದ್ದೆ, ಭಾರಿ ಹೆದರಿಕೆ ಆಗ್ಬಿಟ್ಟಿತ್ತು. ಇನ್ನೇನಂದಿರಿ? ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಳ್ಳಿ ಲೈಫ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.